ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ RESULT ಯಾವಾಗ, FINAL KEY ANSWER ಯಾವಾಗ ಅಂತ ತುಂಬ ಜನ ಏನಂದರೆ ಕಾತರದಿಂದ ಕಾಯ್ತಾ ಇದ್ದೀವಿ. ಸೊ ನಾನು ಆಲ್ರೆಡಿ ಏನಂತಂದರೆ ಒಂದು ಎರಡು ಮೂರು ದಿನದಿಂದ ಕೆ ಎಗೆ ಕಾಲ್ ಮಾಡಿದ್ದೆ. ಸೊ ಅವಾಗ ಹೇಳಿದ್ದೆ ಏನಂದರೆ ನೆಕ್ಸ್ಟ್ ವೀಕಲ್ಲಿ ಬರುತ್ತೆ ಅಂತ ಕೂಡ ಹೇಳಿದ್ದೆ. ಒಂದು ಮೂರ್ನಾಲ್ಕು ದಿನದಲ್ಲಿ ಕ್ಲಿಯರ್ ಆಗುತ್ತೆ ಅಂತ ನಿಮಗೆಲ್ಲ ನಾನು ಭರವಸೆಯನ್ನು ಕೊಟ್ಟಿದ್ದೆ. ಎಸ್, ಓಕೆ. ನಂತರದಲ್ಲಿ ಏನಂತಂದರೆ ಅದಕ್ಕೆ ತುಂಬ ಜನ ಏನಂದರೆ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ರಿ, ಬರುತ್ತೆ ಹೋಗುತ್ತೆ ಅಂತ ತುಂಬ ಜನ ಮಾತಾಡ್ಕೊಂಡ್ರಿ, ನಿಮ್ಮ ಸ್ಕೋರ್ಸ್ಗಳನ್ನ ಕಮೆಂಟ್ ಮಾಡಿದ್ರಿ. ಆದರೆ ಇದರಲ್ಲಿ ಕೆಲವರು ಏನಂತಂದರೆ ಫೇಕ್ ಕಾಲ್ ಫೇಕ್ ಕಾಲ್ ಅಂತ ಕಮೆಂಟ್ ಮಾಡಿದ್ರು. ಒಂದು ಎರಡು ಮೂರು ಜನ ಫೇಕ್ ಕಾಲ್ ಅಂತ ಕಮೆಂಟ್ ಮಾಡಿದರು. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ. ಇಲ್ಲಿ ನೋಡಿ, ವಿತ್ ಡೇಟ್ ಮೂಲಕನೇ ನಾನು ಇವತ್ತು ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ಇವತ್ತು ಮಾತಾಡಿದ್ದೇನೆ ನಾನು ಕೆ ಎ ಜೊತೆ, ಇವತ್ತು ಮಾತಾಡಿದ್ದೀನಿ. ಒಂದು ನಿಮಿಷ ಹದಿನಾಲ್ಕು ಸೆಕೆಂಡ್ ಮಾತಾಡಿದ್ದೀನಿ. ಟೈಮ್ ಬಂದುಬಿಟ್ಟು ಹನ್ನೆರಡು ನಲವತ್ತ್ನಾಲ್ಕಕ್ಕೆ ಮಾತಾಡಿದ್ದೀನಿ. ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ಮಾತಾಡಿದಂಥ ಒಂದು ಕಾಲ್ ಅಂತಂದೇ ಹೇಳ್ಬೋದು ಇದು. ಇನ್ನು ಮೊನ್ನೆ ಮಾತಾಡಿದ್ದು ಇದು ಕನೆಕ್ಟ್ ಆಗಿಲ್ಲ. ಮೊನ್ನೆ ಮಾತಾಡಿದ್ದಿಲ್ಲಿದೆ ನೋಡಿ. ಅವತ್ತು ನಾನು ಏನಂದಿದ್ದೆ, ಒಂದು ವೀಕಲ್ಲಿ ಬರುತ್ತೆ ಅಂತ ಹೇಳಿದ್ನಲ್ಲ, ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೋಡಿ, ಇಲ್ಲಿ ಒಂದು ಗಂಟೆ ಒಂದು ನಿಮಿಷ ಇಪ್ಪತ್ತೆಂಟು ಸೆಕೆಂಡ್ ಮಾತಾಡಿದ್ದು. ಬೆಳಗ್ಗೆ ಹತ್ತು ಐವತ್ತೊಂಬತ್ತಕ್ಕೆ ನಾನು ಅವ್ರಿಗೆ ಕಾಲ್ ಮಾಡಿದ್ದೆ. ನಂತರದಲ್ಲಿ ಹತ್ತು ಇಪ್ಪತ್ತ್ಮೂರಕ್ಕೆ ಮತ್ತೊಂದು ದಿನ ನಾನು ಕಾಲ್ ಮಾಡಿದ್ದೆ. ನಾನು ಪದೇ ಪದೇ ಕಾಲ್ ಮಾಡ್ತಾ ಇರ್ತೀನಿ ಅವ್ರಿಗೆ, ವಿತ್ ಡೇಟ್ ಮತ್ತು ಎಷ್ಟು ಸೆಕೆಂಡ್ ಎಷ್ಟು ನಿಮಿಷ ಅವ್ರ ಜೊತೆ ಮಾತಾಡಿದೆ ಎಲ್ಲ ಮಾಹಿತಿ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಂಬರ್ ಕೂಡ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಇಲ್ಲಿ ನೋಡಿ, eight zero eight two three four six zero four six zero ಇದೆ ಅಲ್ವಾ ಕೆ ಎ ನಂಬರ್, ನಿಮಗೆಲ್ಲ ಗೊತ್ತಿದೆ ಅಂತ ಭಾವಿಸ್ತೇನೆ. ನಮ್ಮ ಮೇಲೆ ನಂಬಿಕೆ ಇದ್ದೇ ಇಲ್ಲ ಅಂತಂದಲ್ಲ, ಆದರೆ ಕೆಲವರು ಯಾರೋ ಉದ್ದೇಶಪೂರ್ವಕವಾಗಿ ಮಾಡ್ತೀರಾ ಅಥವಾ ಏನು ಅಂತ ಗೊತ್ತಿಲ್ಲ. ಬಟ್ ಏನಂತಂದರೆ ಎಲ್ಲವೂ ಕೂಡ ಎಕ್ಯುರೇಟ್ ಮಾಹಿತಿ ಇರ್ತವೆ. ಆದ ಒಂದು ಕಾರಣದಿಂದ ನಾನು ಬಂದು ವಿಡಿಯೋ ಮಾಡ್ತಾ ಇರ್ತೀನಿ. ಸುಮ್ಮನೆ ನಿಮ್ಮದು ಟೈಮ್ ವೇಸ್ಟ್ ಮಾ ವೇಸ್ಟ್ ಮಾಡಿ ನಂದು ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ನನಗೂ ಕೂಡ ಸಾಕಷ್ಟು ಕೆಲಸ ಇರ್ತವೆ, ಸಾಕಷ್ಟು ಬ್ಯುಸಿ ಶೆಡ್ಯೂಲ್ ಇರುತ್ತೆ, ನಮ್ಮದೇ ಆದಂತಹ ನಮ್ಮದು ಸ್ಟಡಿ ಇರುತ್ತೆ, ಎಲ್ಲವೂ ಇರುತ್ತೆ. ಆದರೂ ಕೂಡ ಏನಂತಂದರೆ ಎಲ್ಲ ಆಸ್ಪಿರೆಂಟ್ಸ್ಗೆ ಒಳ್ಳೆಯದಾಗಲಿ, ಎಲ್ಲ ಆಸ್ಪಿರೆಂಟ್ಸ್ಗೆ ಏನಂತಂದರೆ ಸ್ವಲ್ಪ ಮಾಹಿತಿ ಸಿಗಲಿ. ಯಾಕಂದರೆ ಕೆಲವರು ಏನಂತಂದರೆ ಎಲ್ಲರ ಹತ್ರ ನಂಬರ್ ಇರುತ್ತೆ, ಇಲ್ಲ ಅಂತಂದಲ್ಲ, ಕೆ ಎ ನಂಬರ್ ಇರುತ್ತೆ, ಬಟ್ ಎಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡೋಕ್ಕೆ ಮುಂದೆ ಹೋಗೋದಿಲ್ಲ. ಜೊತೆಗೆ ಏನಂತಂದರೆ ಭಯ ಪಡ್ತಾ ಇರ್ತಾರೆ, ಸ್ಟಾರ್ಟಿಂಗ್ ಪ್ರಾಬ್ಲ ಪ್ರಾಬ್ಲಮ್ ಇರುತ್ತೆ ಕೆಲವರಿಗೆ, ಕೆಲವರಿಗೆ ಎಲ್ಲಿ ಮಾಡಲಿ ಬಿಡು ಅಂತ ನೆಗ್ಲೆಕ್ಟ್ ಮಾಡಿ ಬಿಡ್ತಾ ಇರ್ತಾರೆ. ಈ ರೀತಿ ಇದ್ದಾಗ ಎಲ್ಲ ಆಸ್ಪಿರೆಂಟ್ಸ್ಗೆ ಯೂಸ್ ಆಗಲಿ ಅಂತಂದರೆ as a YouTuber, as a educator ಆಗಿ ನಾವು ಏನು ಮಾಡ್ತೀವಿ, ಸ್ವಲ್ಪ ಎಲ್ಲರಿಗೆ ಹೆಲ್ಪ್ ಆಗಲಿ ಎಂಬ ಒಂದು ಉದ್ದೇಶದಿಂದ ಕಾಲ್ ಮಾಡಿ ಅಲ್ಲೆಲ್ಲ ಅವ್ರು ಕೂಡ ಏನಾದರೂ ಅಂದರೂ ಕೂಡ ಅನಿಸ್ಕೊಂಡು ಒಂದ್ಸರಿ ಬೈತಾರೆ, ಒಂದ್ಸರಿ ಒಳ್ಳೆ ರೆಸ್ಪಾಂಡ್ ಮಾಡ್ತಾರೆ. ಅಲ್ಲಿ ಕಾಲ್ ರಿಸೀವ್ ಮಾಡೋರು ಒಂದೊಂದು ಸರಿ ಅವ್ರ ಮೂಡ್ ಪ್ರಕಾರನೇ ಹೋಗ್ತಾರೆ. ಇಲ್ಲಿ ಒಂದೊಂದು ಸರಿ ಏನಂದರೆ ನಮಗೆ ಬೈಸ್ಕೊಂಡು ಕಾಲ್ ಕಟ್ ಮಾಡ್ತೇವೆ ಮಾಡ್ತಾರೆ. ಏನಂದರೆ ಏನು ತಲೆ ತಿಂತೀರ ನೀವು, ನೀವೇ ಹೇಳ್ರಿ ನಮ್ಗೆ ಏನಾದ್ರು ಗೊತ್ತಿದ್ರೆ ಅಂತ ಈ ರೀತಿ ಎಲ್ಲ ಮಾತಾಡಿದ್ದಾರೆ ಕೆಲವು ಸಾರಿ. ಕೆಲವು ಸಾರಿ ಏನಂದರೆ ನಿಮ್ಗೆ ಎದಕ್ಕೆ ಬೇಕು, ಬಂದಾಗ ನೋಡಿರಿ, ವೆಬ್ಸೈಟ್ ನೋಡಿರಿ, ಅದು ನೋಡಿರಿ, ಇದು ನೋಡಿರಿ ಅಂತ ಕೆಲವು ಸರಿ ಬೈತಾರೆ. ಕೆಲವು ಸರಿ ಏನಂತಂದರೆ ಒಳ್ಳೆ ರೆಸ್ಪಾಂಡ್ ಮಾಡ್ತಾರೆ. ಈ ರೀತಿ ಎಲ್ಲ ಅವ್ರ ಕಡೆ ಮಾತಾಡಿಸ್ಕೊಂಡು ನಮಗೆ ಏನಂತಂದರೆ ಈ ರೀತಿ ನಾವೆಲ್ಲ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಅಂಥದ್ರಲ್ಲಿ ನಮಗೆ ಫೇಕ್ ಕಾಲ್ ಅಂತ ಕಮೆಂಟ್ ಮಾಡ್ತೀರಾ. ಬಟ್ ಏನಂದರೆ ಅದು ಸ್ವಲ್ಪ ಯಾಕೋ ನನಗೆ ಸರಿ ಅನ್ನಿಸ್ಲಿಲ್ಲ. ಯಾಕಂದ್ರೆ ನಿಮ್ಗೆ ಏನಾದ್ರು ಹಂಗೆ ಡೈರೆಕ್ಟ್ ನನ್ನ ಜೊತೆ ನನಗೆ ಏನಾದರೂ ಹೇಳೋದಿದ್ರೆ ಡೈರೆಕ್ಟ್ ನನ್ನ ನಂಬರ್ ಇದೆ, ನಾನು ಅದೇ ಹೇಳಿದೆ ಕಾಲ್ ಮಾಡಿ ಅಂತ ನನ್ನ ನಂಬರ್ ಕೂಡ ಕಮೆಂಟ್ ಮಾಡಿದೆ ನಿಮ್ಗೆ ಆಮೇಲೆ.
ಬಟ್ ನೀವು ನೋಡಿದ್ರೆ ಎಲ್ಲ ಗೊತ್ತಿಲ್ಲ ನನಗೆ. ನಿಮ್ಗೆ ಹಾಗೇನಾರ ಡೈರೆಕ್ಟ್ ನನ್ನ ಜೊತೆ ಮಾತಾಡೋದಿದ್ದರೆ ನನ್ನ ನಂಬರ್ ಇರುತ್ತೆ ಇಲ್ಲಿ, ನೀವು ತೊಗೊಂಡು ಕಾಲ್ ಮಾಡಿ ನಿಮ್ಮ ಒಂದು ಡೌಟ್ ಏನಿದೆಯಲ್ಲ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಬಟ್ ಅಲ್ಲಿ ಕಮೆಂಟ್ನಲ್ಲಿ ಮಾತಾಡೋಕ್ಕೆ ಹೋಗಬೇಡಿ, ಓಕೆನಾ? ಇದು ಫಸ್ಟ್. ಓಕೆ, ಇವತ್ತು ನಾನು ಏನಂತಂದರೆ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮತ್ತೆ ಇವತ್ತು ಕೆ ಎ ಜೊತೆ ಮಾತಾಡಿದ್ದೀನಿ. ಸೊ ಅಲ್ಲಿ ಏನು ಹೇಳಿದರು ನನಗೆ ಅಂತ ನಿಮ್ಗೆ ಇವಾಗ ಪ್ಲೇ ಕೂಡ ಮಾಡಿ ತೋರಿಸ್ತೇನೆ ನಾನು, ನೋಡಿ, ಓಕೆನಾ?
ನಮ್ಮ ಎಲ್ಲಾ ಕಾರ್ಯನಿರ್ ನಮ್ಮ ಎಲ್ಲಾ ಕಾರ್ಯನಿರ್ವಾಹಕರು ಈಗ ಬೇರೆ ಕರೆಗಳಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಸಂಪರ್ಕದಲ್ಲಿಯೇ ಇರಿ. ಶೀಘ್ರದಲ್ಲಿ ನಿಮ್ಮ ಕರೆ. ನಮ್ಮ ಎಲ್ಲಾ ಕಾರ್ಯನಿರ್ವಾಹಕರು ಈಗ
ಒಂದು ನಿಮಿಷ. ಇಲ್ಲಿ ನೋಡಿ, ಫೇಕ್ ಕಾಲ್ ಫೇಕ್ ಕಾಲ್ ಅನ್ನೋ ಒಂದು ಉದ್ದೇಶದಿಂದ ನಾನು ಇವತ್ತು ಅದನ್ನು ಸ್ಟಾರ್ಟಿಂಗ್ನಲ್ಲಿನೇ ಏನು ಮಾಡಿದೆ, ಅದನ್ನು ನಾನು ರೆಕಾರ್ಡಿಂಗ್ ಹಾಕಿದ್ದೆ. ಸ್ಟಾರ್ಟಿಂಗ್ನಲ್ಲಿ ನಾನು ರೆಕಾರ್ಡಿಂಗ್ ಹಾಕಿಬಿಟ್ಟು ನಿಮಗೆಲ್ಲ ತೋರಿಸ್ಬೇಕು ಅಂತಂದು ಹೇಳಿದ್ದೆ. ಸ್ಟಾರ್ಟಿಂಗ್ ಅದು ಏನು ಹೇಳುತ್ತೆ ಅಂತ ನೋಡಿ, ಕೆ ಎಗೆ ಕಾಲ್ ಮಾಡಿದಾಗ ಏನು ಹೇಳುತ್ತೆ ಏನು ಎಂಬ ಒಂದು ಮಾಹಿತಿಯನ್ನು ನೋಡಿಕೊಂಡು ನೀವು ಆ ಒಂದು ಕಾಲ್ ರೆಕಾರ್ಡನ್ನು ಕೇಳಿ, ಓಕೆನಾ?
ಬೇರೆ ಕರೆಗಳಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಸಂಪರ್ಕದಲ್ಲಿಯೇ ಇರಿ. ನಿಮ್ಮ ಕರೆಗೆ ಪ್ರತಿಕ್ರಿಯಿಸಲಾಗುವುದು.
Your queue number is one.
ನಮ್ಮ ಎಲ್ಲಾ ಕಾರ್ಯನಿರ್ವಾಹಕರು ಈಗ ಬೇರೆ ಕರೆಗಳಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಸಂಪರ್ಕದಲ್ಲಿಯೇ ಇರಿ. ಶೀಘ್ರದಲ್ಲಿ ನಿಮ್ಮ ಕರೆಗೆ ಪ್ರತಿಕ್ರಿಯಿಸಲಾಗುವುದು.
ಹಲೋ.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಹೇಳಿ.
ಮೇಡಮ್, KSET result ಯಾವಾಗ ಬರುತ್ತೆ ಅಂತ, ಫೈನಲ್ ಕೀ ಆನ್ಸರ್.
ಅದು RESULT ಕೊಡ್ತೀವಿ, ಪ್ರೊಸೆಸಿಂಗಲ್ಲಿದೆ, ಆದಷ್ಟು ಬೇಗ ಕೊಡ್ತೀವಿ. ಓಕೆ.
ಫೈನಲ್ ಕೀ ಆನ್ಸರ್ ಯಾವಾಗ ಬರ್ಬೋದು ಮೇಡಮ್?
ಆ RESULT ಟೈಮ್ಗೆ ಬರುತ್ತೆ.
ಹೌದಾ ಮೇಡಮ್? ಈ ವೀಕ್ ಏನಾದರೂ ಬರ್ಬೋದಾ ಮ್ಯಾಮ್?
ಎಕ್ಸ್ಪೆಕ್ಟ್ ಮಾಡ್ಬೋದು ಅಷ್ಟೇ, ಏನು ನಮ್ಮ ಡೇಟ್ ಕನ್ಫರ್ಮ್ ಆಗಿ ಏನೂ ಬಂದಿಲ್ಲ. ಓಕೆ.
ಒಟ್ಟಿನಲ್ಲಿ ಈ ವೀಕ್ನಲ್ಲಿ ಎಕ್ಸ್ಪೆಕ್ಟ್ ಇದೆ ಮೇಡಮ್.
ಹಾಂ.
ಓಕೆ, ಎಲ್ಲರೂ ಕೇಳಿಸ್ಕೊಂಡ್ರಿ ಅಂತ ಭಾವಿಸ್ತೇನೆ ನಾನು. ನೋಡಿ, ಆರಂಭದಲ್ಲಿ ಕಾಲ್ ಕನೆಕ್ಟ್ ಆಗೋದಿಲ್ಲ. ಆರಂಭದಲ್ಲಿ ನಮ್ಮ ಜೊತೆ ಕಾಲ್ ಸೆಂಟರ್ನವರೇ ಮಾತಾಡ್ತಾರೆ. ಕೆ ಎಗೆ ಕಾಲ್ ಮಾಡಿದರೆ, ಯಾರಾದರೂ ಮಾಡಿದರೆ ಅವ್ರಿಗೆ ಅನುಭವ ಇರುತ್ತೆ, ಗೊತ್ತಿರುತ್ತೆ, ಓಕೆನಾ? ಡೈರೆಕ್ಟ್ ರಿಂಗ್ ಆಗಿ ನಮ್ಮ ಜೊತೆ ಹಲೋ ಅಂತಂದು ಅವ್ರು ಮಾತಾಡೋದಿಲ್ಲ. ಈ ರೀತಿ ಕಾಲ್ ಕನೆಕ್ಟ್ ಆಗುತ್ತೆ ಕೆ ಎಗೆ ಕಾಲ್ ಮಾಡಿದರೆ. ನಂತರದಲ್ಲಿ ಅದು ಅಲ್ಲಿ ಇರ್ತಕ್ಕಂತಹ ಅಧಿಕಾರಿಗಳಿಗೆ ಕಾಲ್ ಕನೆಕ್ಟ್ ಆಗುತ್ತೆ. ಸೊ ಅದನ್ನೆಲ್ಲ ಈ ಸರಿ ಪ್ರೂವ್ ಮಾಡಬೇಕು ಅಂತಂದರೆ ನಾನು ಆರಂಭದಲ್ಲಿನೇ ಅದನ್ನು ಬೇಕು ಅಂತಂದರೆ ರೆಕಾರ್ಡಿಂಗ್ ಹಾಕಿ ನಿಮಗೆಲ್ಲ ತೋರಿಸ್ಬೇಕು. ಯಾಕಂತಂದರೆ ನಮ್ಮ ಬಗ್ಗೆ ನೀವು ಆ ರೀತಿ ಮಾತಾಡೋದು ಸರಿ ಇರೋದಿಲ್ಲ. ಯಾಕಂತಂದರೆ ನಾವೆಲ್ಲ ತುಂಬ ಕಷ್ಟಪಟ್ಟು ನಂಬರ್ ಕಲೆಕ್ಟ್ ಮಾಡಿಕೊಂಡು ಪದೇ ಪದೇ ನಮ್ಮೆಲ್ಲ ಕೆಲಸ ಬಿಟ್ಕೊಂಡು ನಾವು ಕಾಲ್ ಮಾಡ್ತಾ ಇರ್ತೀವಿ ಅವ್ರಿಗೆ. ನೋಡಿ, ಹೇಳಿದ್ದಾರೆ ಅವರು ಈ ವೀಕಲ್ಲಿ ಎಕ್ಸ್ಪೆಕ್ಟ್ ಇಟ್ಕೋಬಹುದು ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾ ಮತ್ತೆ ಅದನ್ನೇ ಈ ರೀತಿ ಕಾಲ್ ರೆಕಾರ್ಡಿಂಗ್ ಹಾಕಿದರೆ ಮತ್ತೆ ಅದಕ್ಕೂ ಒಂದು ಏನಾದರೂ ಮಾತಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಒಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ನಾನು ಆಲ್ರೆಡಿ ಬೆಳಗ್ಗಿನ ಅಪ್ಲೈ ಏನಂದರೆ ಅದಕ್ಕೆ ಒಂದು ಅಪ್ಡೇಟ್ ಕೊಟ್ಟಿದ್ದೆ ನಾನು. ಏನಂದರೆ ಶಾರ್ಟ್ಲಿ ಒನ್ ವೀಕ್ ಅಂತಂದು ನಾನು ನಿಮಗೆ ಅದ್ರ ಬಗ್ಗೆ ಅಪ್ಡೇಟನ್ನು ಕೂಡ ಕೊಟ್ಟಿದ್ದೆ. ಆದರೂ ಕೂಡ ಮನಸ್ಸು ತಡಿಲೇ ಇಲ್ಲ. ಇವತ್ತು ಈವ್ನಿಂಗ್ವರೆಗೂ ಕೂಡ ನಾನು ಮಾಡಬಾರ್ದು ವಿಡಿಯೋ ಅಂತ ಬಿಟ್ಟಿದ್ದೆ. ಆದರೂ ಕೂಡ ಒಂದು ಸರಿ ಎಲ್ಲರಿಗೂ ಕೂಡ ಕೇಳಿಸಿದ್ರೆ ಪಾಪ ತುಂಬ ಜನ ಈಗ ಒಬ್ಬರು ಮಾಡೋದ್ರಿಂದ ಇಷ್ಟರಿಗೂ ಕೂಡ ಆ ಒಂದು ಶಿಕ್ಷೆ ಆಗಬಾರ್ದು ಅಲ್ವಾ? ಈಗ ಒಬ್ರು ಯಾರಾದರೂ ಮಾತಾಡೋದ್ರಿಂದ ಎಲ್ಲರಿಗೂ ಕೂಡ ಅದೇ ಅನುಮ ಏನೋ ಅಪ್ಲೈಡ್ ಆಗಬಾರ್ದು. ಯಾಕಂದರೆ ತುಂಬ ಜನ ಏನಂತಂದರೆ ನಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ. ತುಂಬ ಜನ ಏನಂದರೆ ನಾನು ಹೇಳೋ ಒಂದು ಏನಂದರೆ ಮಾತುಗಳಿಲ್ಲ, ಮಾತುಗಳಿಂದ ಆಗಿರ್ಬೋದು, ನಾ ಮಾಡೋ ಕ್ಲಾಸ್ಗಳಿಂದ ಆಗಿರಬಹುದು, ತುಂಬ ಜನ ನಂಬ್ಕೊಂಡಿರ್ತೀರ. ಸೊ ಆ ಒಂದು ಕಾರಣಕ್ಕಾಗಿ ಆದರೂ ಕೂಡ ಒಂದು ಸರಿ ನಾನು ಇದನ್ನು ಪ್ಲೇ ಮಾಡಿ ತೋರಿಸ್ಬಿಟ್ರೆ ಎಲ್ಲರಿಗೂ ಕೂಡ ಸ್ವಲ್ಪ ನೀರಾಡಾಗತ್ತೆ, ಸ್ವಲ್ಪ ರಿಲ್ಯಾಕ್ಸೇಷನ್ ಇರುತ್ತೆ ಎಂಬ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಯಾವುದೇ ಒಂದು ವ್ಯೂಸ್ಗೆಲ್ಲ ಕಮೆಂಟ್ಸ್ಗೆಲ್ಲ ನಿಮಗೆಲ್ಲ ಗೊತ್ತಿದೆ, ನಾ ಆ ರೀತಿ ದುಡ್ಡು ಮಾಡಬೇಕು, ಆ ರೀತಿ ನಾನು ದುಡಿಬೇಕು, ಆ ರೀತಿ ನಾನು ವ್ಯೂಸ್ ಕಮೆಂಟ್ಸ್ಗೆ ವಿಡಿಯೋ ಮಾಡಬೇಕಂದ್ರೆ ಸಾಕಷ್ಟು ಮಾಡಬಹುದು, ನಿಮಗೆಲ್ಲ ಗೊತ್ತಿದೆ. ಬಟ್ ನಾನು ಅದಕ್ಕೆಲ್ಲ ಆಸೆ ಪಡೋಳಲ್ಲ. ಜಸ್ಟ್ ಏನಂದರೆ ನಾಲೆಜ್ ಆಗಿರಬಹುದು ಮತ್ತು ಅಡ್ವರ್ಟೈಸ್ಮೆಂಟ್ ಆ ರೀತಿ ಏನು ಮಾಡ್ಕೊತ ಕುತ್ಕೊಳ್ಳೋರು ಕೂಡ ಅಲ್ಲ ನಾನು, ಓಕೆನಾ? ಸೊ ಇದಿಷ್ಟು ಮಾಹಿತಿಯನ್ನು ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋ ಮಾಡಿದೆ. ನಿಮಗೆ ಗೊತ್ತಾಯಿತು ಅಂತ ಭಾವಿಸ್ತೇನೆ ನಾನು. ಬೇಕಂದರೆ ಇನ್ನೊಂದ್ಸರಿ ಕೂಡ ಪ್ಲೇ ಮಾಡಿ ತೋರಿಸ್ತೀನಿ, ಇನ್ನೊಂದ್ಸರಿ ಕೇಳಿ, ಓಕೆನಾ?
ನಮ್ಮ ಎಲ್ಲಾ ಕಾರ್ಯನಿರ್ವಾಹಕರು ಈಗ ಬೇರೆ ಕರೆಗಳಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಸಂಪರ್ಕದಲ್ಲಿಯೇ ಇರಿ. ಶೀಘ್ರದಲ್ಲಿ ನಿಮ್ಮ ಕರೆಗೆ ಪ್ರತಿಕ್ರಿಯಿಸಲಾಗುವುದು.
Your queue number is one.
ನಮ್ಮ ಎಲ್ಲಾ ಕಾರ್ಯನಿರ್ವಾಹಕರು ಈಗ ಬೇರೆ ಕರೆಗಳಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಸಂಪರ್ಕದಲ್ಲಿಯೇ ಇರಿ. ಶೀಘ್ರದಲ್ಲಿ ನಿಮ್ಮ ಕರೆಗೆ ಪ್ರತಿಕ್ರಿಯಿಸಲಾಗುವುದು.
ಹಲೋ.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ, ಹೇಳಿ.
ಹಾಂ ಮೇಡಮ್, KSET result ಯಾವಾಗ ಬರುತ್ತೆ ಅಂತ ಫೈನಲ್ ಕೀ ಆನ್ಸರ್.
ಅದು RESULT ಕೊಡ್ತೀವಿ, ಪ್ರೊಸೆಸಿಂಗಲ್ಲಿದೆ, ಆದಷ್ಟು ಬೇಗ ಕೊಡ್ತೀವಿ. ಓಕೆ.
ಫೈನಲ್ ಕೀ ಆನ್ಸರ್ ಯಾವಾಗ ಬರ್ಬೋದು ಮೇಡಮ್?
ಆ RESULT ಟೈಮ್ಗೆ ಬರುತ್ತೆ.
ಹೌದಾ ಮೇಡಮ್? ಈ ವೀಕ್ ಏನಾದರೂ ಬರ್ಬೋದಾ ಮ್ಯಾಮ್?
ಎಕ್ಸ್ಪೆಕ್ಟ್ ಮಾಡ್ಬೋದು ಅಷ್ಟೇ, ಏನು ನಮ್ಮ ಡೇಟ್ ಕನ್ಫರ್ಮ್ ಆಗಿ ಏನು ಬಂದಿಲ್ಲ. ಓಕೆ.
ಒಟ್ಟಿನಲ್ಲಿ ಈ ವೀಕ್ನಲ್ಲಿ ಎಕ್ಸ್ಪೆಕ್ಟ್ ಇದೆ ಮೇಡಮ್.
ಹಾಂ.
ಓಕೆ, ಅದೇ ಏನಂದರೆ ಈ ವೀಕ್ ಅಂತ ಹೇಳಿದ್ದಾರೆ. ನೋಡೋಣ, ಶುಕ್ರವಾರಿಗೆ ಶುಕ್ರವಾರದವರೆಗೆ ಶನಿವಾರದವರೆಗೂ ವೇಟ್ ಮಾಡಬೇಕಾಗತ್ತೆ. ನಂತರದಲ್ಲಿ ಸಂಡೇ ಮಾತ್ರ ಬರೋದಿಲ್ಲ, ಬಂದರೆ ಮಂಡೇ ಬರಬಹುದು, ನೋಡೋಣಂತೆ. ಈಗ ಒಂದು ಎರಡು ಮೂರು ದಿನದಲ್ಲಿ ಆ ಕ್ಲಿಯರ್ ಆಗ್ಬೋದು ಅಂತಂದು ನಮ್ಮ ಒಂದು ಊಹಾಪೋಹಗಳಿಂದ ಅವ್ರು ಮಾತಾಡೋದ್ರ ಮೇಲೆ ಗೊತ್ತಾಗುತ್ತೆ. ಅವ್ರು ಮೇಡಮ್ ಹೇಳಿದರು ಒನ್ ವೀಕಲ್ಲಿ ನೀವು ಎಕ್ಸ್ಪೆಕ್ಟ್ ಇಟ್ಕೋಬಹುದು ಅಂತಂದು ಹೇಳಿದ್ದಾರೆ ಅಂತಂದರೆ ಅವ್ರು ಸುಮ್ಮ ಸುಮ್ಮನೆ ಮಾತಾಡೋದಿಲ್ಲ ರೀ. ಏನಂದರೆ ಪ್ರೊಸೆಸಿಂಗ್ ಇದೆ, ಶಾರ್ಟ್ಲಿ ಶಾರ್ಟ್ಲಿ ಅಂತ ಹೇಳ್ತಾ ಇರ್ತಾರೆ. ಬಟ್ ಒಂದು ವೀಕ್ ಅಂತ ಅವ್ರ ಬಾಯಿಂದಲೇ ಬಂದಿದೆ. ಸೊ ಅದಕ್ಕೆ ವೇಟ್ ಮಾಡೋಣ. ಬಟ್ ಮತ್ತೆ ಅದು ಯಾವಾಗ ಯಾವಾಗ ಅಂತ ಕಮೆಂಟ್ ಮಾಡೋಕೆ ಹೋಗಬೇಡಿ ಪದೇ ಪದೇ, ಪ್ಲೀಸ್ ದಯವಿಟ್ಟು.
ಮತ್ತು ನೋಡಿ, ಇನ್ನೊಂದು ಏನಂದರೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ಸ್ಕೋರ್ಸ್ಗಳನ್ನು. ನನಗೂ ಕೂಡ ಗೊತ್ತಿಲ್ಲ, ನಂದು ಕೂಡ ಒನ್ ಸೆವೆಂಟಿ ಏಯ್ಟ್ ಆಗಿದೆ ಅಂದರೆ I am qualified or not ನನಗೂ ಗೊತ್ತಿಲ್ಲ. ಯಾಕಂದರೆ ಈ ಸರಿ ಎಲ್ಲರೂ ಕೂಡ ಹೈ ಒಂದು ಸ್ಕೋರ್ಸ್ಗಳನ್ನ ಮಾಡಿರ್ತಾರೆ. ಕಟ್ ಆಫ್ ಮಾಡಿ, ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಮಾಡಿ ಅಂತ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ. ಬಟ್ ಇಲ್ಲಿ ಏನಂದರೆ ಕಟ್ ಆಫ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಅದು ಸರಿ ನಿಜ ಆಗುತ್ತಾ ಅಥವಾ ಸುಳ್ಳಾಗುತ್ತಾ ಅನ್ನೋ ಎಂಬುವಂಥ ಎಲ್ಲರಿಗೂ ಕೂಡ ಇರುತ್ತಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ನಾನು ಯಾವುದೇ ವಿಡಿಯೋ ಮಾಡಾಕತ್ತಿಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ. ಓಕೆ, ನಾನು ನೋಡೋಣ. One fifty one forty eight one forty six ಏನಿದ್ದೀರಲ್ಲ, one forty six above ಯಾರ್ಯಾರು, ಒನ್ ಫಾರ್ಟಿ ಸಿಕ್ಸ್ ಪ್ಲಸ್ ಯಾರ್ಯಾರು ಇದ್ದೀರಲ್ಲ, ಎಲ್ಲರೂ ಕೂಡ ಹೋಪ್ಸ್ ಇಟ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ ಇಲ್ಲಿ. ಯಾಕಂತಂದರೆ one forty six, one forty five, one forty four ಈ ರೀತಿ ಇದ್ದರೆ ಸ್ವಲ್ಪ ಕಷ್ಟ. ಯಾಕಂತಂದರೆ ಈಗ ಒನ್ ಫಾರ್ಟಿ ಸಿಕ್ಸ್ ಅಂತಂದರೆ ಇಲ್ಲಿ ಏನಂದರೆ ಒಂದೆರಡು ಗ್ರೇಸ್ ಆಗಿರಬಹುದು ಅಥವಾ ಒಂದಿಷ್ಟು ಆನ್ಸರ್ಸ್ಗಳು ಚೇಂಜ್ ಆಗಿರೋ ಅಪ್ ಟು ಒನ್ ಫಿಫ್ಟಿವರೆಗೂ ಹೋಗ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಒನ್ ಫಾರ್ಟಿ ಸಿಕ್ಸ್ ಅಂತ ಹೇಳ್ತಾ ಇದ್ದೀನಿ ನಾನು. ಒನ್ ಫಾರ್ಟಿ ಸಿಕ್ಸ್ ಪ್ಲಸ್ ಯಾರಿದ್ರಲ್ಲ, ಸೊ ಎಲ್ಲರೂ ಕೂಡ ಶೇಪ್ ಅಂತಂದು ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಏನಂತಂದರೆ ಅವರು ಪರ್ಸೆಂಟೈನ್ ಮಾಡಿ ಯಾವ ರೀತಿ ತೊಗೊತಾರೆ ಅಂತಂದು ನಮಗೇನಂದರೆ ಅವರು RESULT ಬಿಟ್ಟಾಗ್ಲೇ ಗೊತ್ತಾಗೋದು ಅಥವಾ ನಮಗೆ ಒಂದು RESULT ಏನಂದರೆ key answer final key answer ಬಿಟ್ಟಾಗ್ಲೇ ಗೊತ್ತಾಗೋದು ಅಂತಂದು ಹೇಳ್ತಾ. ಬಟ್ ಒನ್ ಫಾರ್ಟಿ ಸಿಕ್ಸ್ ಯಾರ್ಯಾರು ಇದ್ದೀರಲ್ಲ, ಒನ್ ಫಾರ್ಟಿ ಸಿಕ್ಸ್ ಪ್ಲಸ್ ಯಾರ್ಯಾರು ಇದ್ದೀರಲ್ಲ, ಸೊ ಎಲ್ಲರೂ ಕೂಡ ಹೋಪ್ ಇಟ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತಂದು ಇಲ್ಲಿ ಹೇಳ್ತಾ. Okay, one forty two one forty four ಆದವ್ರು ಏನು ಮಾಡ್ಬೇಕ್ರಿ ಅಂತಂದ್ರೆ ನೀವು ಕೂಡ ಇಟ್ಕೊಳ್ಳಿ, ತಪ್ಪೇನಿಲ್ಲ. ನೀವು ಹೋಪ್ಸ್ ಇಟ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ನಾನು ಕೂಡ ಇಟ್ಕೋಬೋದು, ನೀವು ಕೂಡ ಇಟ್ಕೋಬೋದು. ಬಟ್ ಏನಂತಂದರೆ ಅವರು RESULT ಬಿಟ್ಟಾಗ ಏನಂತಂದು ಎಲ್ಲ ಕೂಡ ಗೊತ್ತಾಗುತ್ತೆ. ಅಲ್ಲಿವರೆಗಿನ ಕೂಡ ತಾಳ್ಮೆಯಿಂದ ವೇಟ್ ಮಾಡಿ ದಯವಿಟ್ಟು. H S T R T E T call ಆಗುತ್ತೆ ಮತ್ತು H S T R call ಆಗುತ್ತೆ. ಸೊ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ಜೊತೆಗೆ ಗ್ರಾಮ ಆಡಳಿತ ಅಧಿಕಾರಿಗಳು ಕಾಲ್ ಆಗಿದೆ, ಕೆ ಎ ಎಸ್ ಕಾಲ್ ಆಗಿದೆ, ಯಾವ್ಯಾವೆಲ್ಲ ಎಕ್ಸಾಮ್ಸ್ ಕಾಲ್ ಆಗ್ತಾವಲ್ಲ ಅದ್ರ ಕಡೆ ಆಗಿ ಹೋಗಿದ್ರ ಬಗ್ಗೆ ಯಾರು ಕೂಡ ಚಿಂತೆ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ. ಅಷ್ಟಾಯಿತು ಇಷ್ಟಾಯಿತು, ಅಷ್ಟು ಬರುತ್ತೆ ಎಷ್ಟು ಬರುತ್ತೆ, ಯಾವಾಗ ಬರುತ್ತೆ ಹೋಗುತ್ತೆ, ಪ್ಲೀಸ್ ಬಿಟ್ಬಿಡಿ. ಬಿಟ್ಟು ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಓದ್ತಾ ಹೋಗಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ, ಎಲ್ಲರಿಗೂ ಕೂಡ ಕ್ವಾಲಿಫೈಡ್ ಆಗಲಿ ಅಂತಂದು ಈ ಒಂದು ವಿಡಿಯೋದ ಮೂಲಕ ತಿಳಿಸ್ತೀನಿ. ಓಕೆನಾ? ಇಷ್ಟು ಮಾಹಿತಿಯನ್ನು ತಿಳಿಸ್ಬೇಕಾಗಿತ್ತು. ಈ ವೀಕ್ ಅಂದಿದ್ದಾರೆ, ಬರುತ್ತೆ ಒಂದೆರಡು ಮೂರು ದಿನ. ಇಷ್ಟು ದಿನ ತಳೆದಿದ್ದೇವೆ ಅಂತ ಒಂದೆರಡು ಮೂರು ದಿನದಲ್ಲಿ ಏನಾಗೋದಿಲ್ಲ, ವೇಟ್ ಮಾಡೋಣ, ಬರಲಿ. ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಸುದ್ದಿನೇ ಬರಲಿ ಮತ್ತು ಒಂದು ಒಳ್ಳೆಯ ಸ್ಕೋರ್ಸ್ಗಳು ಗೆ ಕಟ್ ಆಫ್ ನಿಂದ್ರೋ ಹಂಗೆ ಆಗಲಿ ಅಂತಂದು ನಾನು ಕೂಡ ಹೇಳ್ತೀನಿ. ಓಕೆನಾ? Okay, thank you all. ಮತ್ತೆ ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಬಟ್ ಏನಂದರೆ ನಿಮ್ಗೆ ಯಾರಿಗಾದ್ರೂ ಇದು ಫೇಕ್ ಕಾಲು, ನಾ ಏನಾರು ವೀಡಿಯೋ ಮಾಡ್ತಾ ಇರೋದು ಫೇಕ್ ಅನಿಸಿದ್ರೆ ಡೈರೆಕ್ಟಾಗಿ ನನ್ನ ನಂಬರ್ ಇರುತ್ತೆ ಅಲ್ಲಿ, ನನ್ನ ನಂಬರ್ಗೆ ಕಾಲ್ ಮಾಡಿ ನನ್ನ ಜೊತೆ ಮಾತಾಡಿ. ಓಕೆನಾ? ಅಂಥವ್ರು ಯಾರು ಇದ್ರೆ ಮತ್ತು ಈಗ ಹೇಳತ್ತೀನಿ ನಾನು, ಡೈರೆಕ್ಟಾಗಿ ನಮ್ಮ ನಿಮ್ಮ ಮಾತುಗಳು ಇರಲಿ, ಅಲ್ಲಿ ಮಂದಿ ಮುಂದೆ ಅಥವಾ ಅಥವಾ ಯೂಟ್ಯೂಬಲ್ಲಿ ಕಮೆಂಟ್ಸ್ನಲ್ಲಿ ಬೇಡ. ಆ ರೀತಿ ನನಗೆ ಯಾರಾದರೂ ಏನಾದರೂ ಹೇಳೋರಿದ್ದರೆ, ನನಗೆ ಏನಾದರೂ ಸಜೆಷನ್ಸ್ ಕೊಡೋದಿದ್ದರೆ ಕೊಡಿ, ಆಯ್ ನಾನು ಅಕ್ಸೆಪ್ಟ್ ಮಾಡ್ತೀನಿ. ನಾನು ಏನಂದರೆ ಸಂತೋಷದಿಂದ ನೀವು ಹೇಳಿದ್ದನ್ನು ಕೇಳ್ತೀನಿ ಮತ್ತು ನಿಮ್ಮ ಸಜೆಷನ್ಸ್ಗಳನ್ನ ನಾನು ಅಪ್ಲೈ ಮಾಡ್ಕೋತೀನಿ. ಓಕೆನಾ? ಮತ್ತು ಅದನ್ನು ಕೂಡ ಹೇಳ್ತಾ ಇದ್ದೀನಿ ನಿಮಗೆ. ಹಾಗೇನಾದ್ರು ಯಾರ್ಯಾರು ಏನಾದ್ರು ಹೇಳೋದಿದ್ರೆ ಡೈರೆಕ್ಟಾಗಿ ನನಗೆ ಕಾಲ್ ಮಾಡಿ. Okay, thank you all, bye bye.